Hi friends, welcome back to Gousiya Firdous Kannada vlogs. Friends, ನಾನಿವತ್ತು gruhalakshmi ಹಣದ ಇಪ್ಪತ್ತೆರಡನೇ ಕಂತು ಇಪ್ಪತ್ತ್ಮೂರನೇ ಕಂತಿನ ಹಣ ಈ ಒಂದು ವಾರದಲ್ಲಿ ಬಿಡುಗಡೆ ಆಗುತ್ತಂತೆ, ಹೌದಾ, ಇದು ನಿಜಾನಾ? ಸೊ ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ಸ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಿರುವಂತಹ ವಿಷಯ, ತುಂಬ ಕಡೆ ಇವಾಗ ವೈರಲ್ ಆಗ್ತಾ ಇರೋದು ಏನಂದರೆ ಯೂಟ್ಯೂಬ್ಗಳಲ್ಲಿ ಇಪ್ಪತ್ತೆರಡನೇ ಕಂತು ಬಂದ್ಬಿಟ್ಟಿದೆ, ಇಪ್ಪತ್ತ್ಮೂರು ಬಂದ್ಬಿಟ್ಟಿದೆ, ಒಟ್ಟಿಗೆ ಆರು ಸಾವಿರ ಹಾಕ್ತಿದ್ದಾರೆ, ನಾಲ್ಕು ಸಾವಿರ ಹಾಕ್ತಿದ್ದಾರೆ, ಇವತ್ತು ಶನಿವಾರ, ಇವತ್ತು ನಿಮ್ಮ ಅಕೌಂಟ್ಗೆ ಬಂದ್ಬಿಟ್ಟಿದೆ, ಭಾನುವಾರ ಬರುತ್ತೆ, ಸೋಮವಾರ ಅಷ್ಟರಲ್ಲಿ ಬಂದ್ಬಿಡುತ್ತೆ, ಈ ಜಿಲ್ಲೆಗಳಿಗೆ ಇಷ್ಟು ಬಿಡುಗಡೆ ಆಗಿದೆ ಅಂತ ತುಂಬ ಕಡೆ ವೈರಲ್ ಆಗ್ತಾನೆ ಹೋಗ್ತಾ ಇದೆ. ಸೊ ಹಾನೆಸ್ಟಾಗಿ ಹೇಳಬೇಕಂದ್ರೆ ಆ ಥರದ್ದು ಯಾವುದೂ ಇಲ್ಲ. ಈ ಒಂದು Congress ಸರ್ಕಾರ ಏನಿದೆ, ಈ gruhalakshmiಯ ಎರಡೆರಡು ಸಾವಿರನ ಕರೆಕ್ಟಾಗಿ ಇವಾಗವರೆಗೂ ಎಷ್ಟು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳೋದಾದರೆ ಕರೆಕ್ಟಾಗಿ ಇಪ್ಪತ್ತೊಂದು ಕಂತು ಹಾಕಿದ್ದಾರೆ ಫ್ರೆಂಡ್ಸ್, ನಿಜ ಹೇಳಬೇಕು ಅಂದರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಖುದ್ದು ಎಲ್ಲ ಕಡೆನೂ ಮೀಡಿಯಾ ಮುಂದೆ ಈಗ ಅವರ ಒಂದು ತಪ್ಪನ್ನು ಅವ್ರು ಒಪ್ಕೊತಿದ್ದಾರೆ. ಹೌದು, ನಾವು ಇಷ್ಟು ದಿನ ನಾನು ಬೈ ಮಿಸ್ಟೇಕಾಗಿ ಹೇಳ್ತಾ ಇದ್ದೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬಂದಿದೆ ಅಂತ, ಬಟ್ ಎಕ್ಸಾಕ್ಟಾಗಿ ಇಪ್ಪತ್ತೊಂದು ಕಂತು ಅಷ್ಟೇ ಬಂದಿರೋದು. ನಾವೆಲ್ಲ ಎಲ್ಲ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾ ಇದ್ರು ಅಂದರೆ ಇಪ್ಪತ್ನಾಲ್ಕು ಕಂತುವರೆಗೂ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾಯಿದ್ರು. ಸೊ ಇಪ್ಪತ್ನಾಲ್ಕನೇ ಕಂತು ಅಂದರೆ ಹಣ ಎಷ್ಟಾಗುತ್ತೆ ಅವರ ಅಂದಾಜಿನ ಪ್ರಕಾರ ನಲವತ್ತೆಂಟು ಸಾವಿರ ಬಂದಿರಬೇಕು ಅಲ್ವಾ? ಸೊ ಆ ಲೆಕ್ಕಕ್ಕೆ ಹೋದರೆ ನಿಮ್ಮೆಲ್ಲರ ಖಾತೆಗೆ ಎಷ್ಟು ಬಂದಿದೆ ಅಂದರೆ ಇಪ್ ನಲವತ್ತೆರಡು ಸಾವಿರ ಬಂದಿದೆ. ಇವಾಗವರೆಗೂ ಎಕ್ಸಾಕ್ಟಾಗಿ ನಲವತ್ತೆರಡು ಸಾವಿರ ಬಂದಿದೆ ಅಂದರೆ ಇಪ್ಪತ್ತೊಂದನೇ ಕಂತಿನವರೆಗೂ ಹಣ ಬಂದಿದೆ ಅಷ್ಟೇ ಅಲ್ವಾ? ಸೊ ಅದನ್ನೇ ಅವರು ಒಪ್ಕೊಂಡಿದ್ದಾರೆ. ಸೊ ಬೈ ಮಿಸ್ಟೇಕ್ ಆಗಿ ನಾನು ಹೇಳ್ಬಿಟ್ಟಿದ್ದೀನಿ, ಬಟ್ ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಬಂದಿರೋದು. ಇಪ್ಪತ್ತೆರಡನೇ ಕಂತಿನ ಹಣ ಏನಿದೆ ಅದು ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ. ಎಕ್ಸಾಕ್ಟಾಗಿ ಅವರು ಡೇಟನ್ನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದರೆ ಈಗ ಹಣ ಬಿಡುಗಡೆ ಮಾಡೋದಕ್ಕೋಸ್ಕರ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನಿದೆ ಅವ್ರು ತಾನೇ ಕೊಡಬೇಕು. ಲೈಕ್ ಹಣಕಾಸು ಇಲಾಖೆಯಿಂದನೇ ತಾನೇ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದಾನೇ ಇದು ಹಣ ಬಿಡುಗಡೆ ಆದರೆ ಮಾತ್ರನೇ ಅವರು ಸ್ಯಾಂಕ್ಷನ್ ಮಾಡೋಕ್ಕೆ ಸಾಧ್ಯ. ಸೊ ಅವರೇ ಇನ್ನೂ ಸ್ಯಾಂಕ್ಷನ್ ಮಾಡಿಲ್ಲ, ಹಣಕಾಸು ಇಲಾಖೆಯವರೇ ಇನ್ನೂ ಹಾಕಿಲ್ಲ ಅಂದರೆ ಸೊ ಏನೂ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಿದ್ದಾರೆ ಈಗ ಅಂದರೆ, ಸೊ ಬಂದರೆ ಈ ವಾರದಷ್ಟರಲ್ಲಿ ಇಪ್ಪತ್ತೆರಡನೇ ಕಂತು ಬರುತ್ತೆ, ಈ ಸೆಪ್ಟೆಂಬರ್ ಏನಿದೆ ಎಂಡ್ವರೆಗೂ ಇಪ್ಪತ್ತೆರಡನೇ ಕಂತು ಹಣ ಬರುತ್ತೆ. ಇಲ್ಲ ಅಂದರೆ ದಸರಾ ಹಬ್ಬಕ್ಕಂತೂ ಖಂಡಿತವಾಗಿ ಅಟ್ಲೀಸ್ಟ್ ಒಂದು ಕಂತಾದರೂ ನಾವು ಹಾಕಕ್ಕೆ ಟ್ರೈ ಮಾಡ್ತೀವಿ. ಆ ಒಂದು ಕಂತು ಯಾವುದು ಅಂದರೆ ಇಪ್ಪತ್ತೆರಡನೇ ಕಂತು. ಸೊ ತುಂಬ ಕಡೆ ವಿಡಿಯೋಗಳು ಏನು ಸ್ಪ್ರೆಡ್ ಆಗ್ತಿದೆ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಬರ್ತಾ ಇದೆ, ಇಪ್ಪತ್ತೆರಡು ಕ್ಲಿಯರ್ ಆಗೋಗಿದ್ದೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ಊಹಾಪೋಹಗಳಿಗೆ ಯಾರೂ ತಲೆ ಕೊಡೋಕ್ಕೆ ಹೋಗಬೇಡಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾ ಮುಂದೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇವಾಗವರೆಗೂ ನಾವು ಎಕ್ಸಾಕ್ಟಾಗಿ ಇಪ್ಪತ್ತೊಂದನೇ ಕಂತು ಹಣ ಹಾಕಿದ್ದೀವಿ, ಬಿಡುಗಡೆ ಮಾಡಿದ್ದೀವಿ. ಸೊ ಇನ್ನೇನು ಇಪ್ಪತ್ತೆರಡನೇ ಕಂತು ಹಣ ಇದೆ ಅದು ಡಿ ಬಿ ಟಿ ಮುಖಾಂತರ ನಿಮ್ಮ ಒಂದು ಖಾತೆಗಳಿಗೆ ದಸರಾ ಹಬ್ಬಕ್ಕೆ ಟ್ರಾನ್ಸ್ಫರ್ ಆಗುತ್ತೆ.
ನಾವು ಟ್ರೈ ಮಾಡ್ತೀವಿ, ಅಟ್ಲೀಸ್ಟ್ ಎರಡು ಕಂತು ಹಾಕೋಕ್ಕಾದರೂ ನಾಲ್ಕು ಸಾವಿರ ಹಾಕೋಕ್ಕಾದರೂ ಟ್ರೈ ಮಾಡ್ತೀವಿ. ಹಂಗೂ ಆಗಲಿಲ್ಲ ಅಂದರೆ ಮಿನಿಮಮ್ ಒಂದು ಕಂತಂತೂ ನಾವು ಪಕ್ಕಾ ದಸರಾ ಹಬ್ಬಕ್ಕೆ ಹಾಕ್ತೀವಿ. ಸೊ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಡುಗಡೆ ಆದ ತಕ್ಷಣ ಪ್ರತಿಯೊಂದು ಗೃಹಿಣಿಯ ಅಕೌಂಟಿಗೆ, ಖಾತೆಗೆ ನಿಮ್ಮ ಒಂದು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಫೈನಲಿ ಈಗ ಒಂದು ಇದ್ದಿದ್ದು ಡೌಟ್ ಕ್ಲಿಯರ್ ಆಗೋಗಿದೆ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಮೀಡಿಯಾ ಮುಂದೆ ಒಪ್ಕೊಂಡಿದ್ದಾರೆ, ಇಪ್ಪತ್ತೊಂದವರೆಗೂ ನಾವು ಯಾವುದೇ ತೊಂದರೆ ಇಲ್ದಿರ ಪ್ರತಿಯೊಂದು ಜಿಲ್ಲೆಗೂ ಹಂತ ಹಂತವಾಗಿ ಇಪ್ಪತ್ತೊಂದವರೆಗೂ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀವಿ, ನಲ್ವತ್ತೆರಡು ಸಾವಿರವರೆಗೂ ಹಾಕಿದ್ದೀವಿ. ಅದೇ ಮೊದಲು ಹೇಳ್ತಾ ಇದ್ದಿದ್ದು ನ ಇಪ್ಪತ್ನಾಲ್ಕು ಕಂತವರೆಗೂ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು. ಬಟ್ ಗಾಡ್ ಲಕ್, ಈಗ ಅವರೇ ಖುದ್ದಾಗಿ ಹೇಳ್ತಾ ಇದ್ದಾರೆ ಇಪ್ಪತ್ತೊಂದವರೆಗೂ ಕ್ಲಿಯರ್ ಮಾಡಿದ್ದೀವಿ, ಇಪ್ಪತ್ತೆರಡನೇ ಕಂತು ಏನಿದೆ ಅದು ಎಕ್ಸಾಕ್ಟಾಗಿ ದಸರಾ ಹಬ್ಬಕ್ಕೆ ಹಾಕ್ತಾರಂತೆ. ಈಗ ಹೆಂಗೂ ಸೆಪ್ಟೆಂಬರು ಇನ್ನೊಂದು ಟೆನ್ ಡೇಸ್ ಇರ್ಬೋದು. ಸೊ ಹಾಕಿದ್ರೆ ಲಕ್ಕು, ಹಾಕಿದ್ರೆ ಅದು ಆವಾಗ ಬರುತ್ತೆ, ಇಲ್ಲ ಅಂದರೆ ದಸರಾ ಹಬ್ಬಕ್ಕೆ ವೆಯ್ಟ್ ಮಾಡಬೇಕು, ಇನ್ನು ಬೇರೆ ಆಪ್ಷನ್ ಇಲ್ಲ ಅಲ್ವಾ. ಸೊ ಇದು ಹೆಂಗೆ ಆಗೋಗ್ಬಿಟ್ಟಿದೆ ಅಂದರೆ ಒಂದು ತಿಂಗಳು ಹಾಕೋದಂತೆ, ಮೂರು ತಿಂಗಳು ಗ್ಯಾಪ್ ತೊಗೊಳ್ಳೋದಂತೆ, ಆ ಮೂರು ತಿಂಗಳಲ್ಲಿ ಎರಡು ತಿಂಗಳು ಎಕ್ಸ್ಟ್ರಾ ಆಗಿಬಿಟ್ಟಿದ್ದೀವಿ ಅಂತ ಹೇಳೋದಂತೆ, ಮತ್ತೆ ಅವರಿಗೆ ರಿಯಲೈಸ್ ಆದಮೇಲೆ ಮತ್ತೆ ಅವರೇ ಒಪ್ಕೊಳ್ಳೋದಂತೆ, ಇದೇನೋ ಒಂಥರ ಇದಾಗ್ತಾ ಇದೆ. ಸೊ ಇದು ಇವ್ರು ಮಾಡ್ತಿರೋ ಮಿಸ್ಟೇಕಿಂದ ಬೇರೆ ಒಂದು ಪಾರ್ಟಿಗೆ, ಬೇರೆ ಒಂದು ಸರ್ಕಾರಕ್ಕೆ ಒಂದು ಕೈ ಎತ್ತು ಕೊಟ್ಟಂಗೆ ಆಗ್ತಿದೆ. ಸೊ ಇವಾಗ ಬಿ ಜೆ ಪಿ ಸರ್ಕಾರ ಏನು ಹೇಳುತ್ತೆ ಅಂದರೆ ಇವರು ಮಾತಿನ ಪ್ರಕಾರ ನಡ್ಕೊಳ್ಳೋದಿಲ್ಲ ಅಂತ ಅವ್ರು ಅಂದ್ಕೋತಾರೆ. ಅವ್ರು ಅನ್ನೋದು ನಿಜಾನೇ ಒಂದು ಕಡೆ. ಹಾಕೋದು ಕರೆಕ್ಟಾಗಿ ತಿಂಗಳ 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 ಆಗಿಬಿಡ್ಬೇಕು. ಇಲ್ಲ ಹಾಕೋಕ್ಕಾಗ್ತಿಲ್ವಾ ಏನೋ ಕಾರಣಾಂತರಗಳಿಂದ ಒಂದು ತಿಂಗಳಂದರೆ ಎಕ್ಸ್ಕ್ಯೂಸ್ ಆಗುತ್ತೆ. ಸೊ ಈ ಥರ ಎರಡು ತಿಂಗಳು ಮೂರು ತಿಂಗಳು ಎಷ್ಟೋ ಜನಕ್ಕಿನ್ನ ಇಪ್ಪತ್ತೊಂದನೇ ಕಂತಿನ ಹಣನೂ ಬಂದಿಲ್ಲ. ಸೊ ಯಾರೆಲ್ಲ ಇನ್ನೂ ಇಪ್ಪತ್ತೊಂದನೇ ಕಂತಿನ ಹಣ ತಗೊಂಡೇ ಇರೋರು ಇದ್ದೀರಾ, ಯಾವ ಜಿಲ್ಲೆ ಅವ್ರಿಗಿನ್ನ ಬಂದಿಲ್ಲ, ಸೊ ಅವ್ರು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಎಷ್ಟು ಕಮ್ಮಿ ಮಾಡ್ತೀರೋ ಅಷ್ಟೊಂದು ಐಡೆಂಟಿಫೈ ನಮಗೂ ಸಿಗುತ್ತೆ. ಸೊ ಇನ್ನು ಇಷ್ಟು ಜನ ಪೆಂಡಿಂಗಲ್ಲಿ ಇದ್ದಾರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟಿದ್ದಾರೆ, ಕ್ಲಿಯರ್ ಆಗಿಬಿಟ್ಟಿದೆ, ಇಪ್ಪತ್ತೊಂದವರೆಗೂ ಕ್ಲಿಯರ್ ಮಾಡಿಬಿಟ್ಟಿದ್ದೀವಿ ಅಂತ. ಸೊ ನಿಮ್ಗಿನ್ನ ಯಾರಿಗೆಲ್ಲ ಇಪ್ಪತ್ತೊಂದನೇ ಹಣ ಬಂದಿಲ್ಲ ಕಂತು, ಅವರು ಕಮೆಂಟ್ ಮಾಡಿ ತಿಳಿಸಿ. ಸೊ ಎಸ್ ಫ್ರೆಂಡ್ಸ್, ಹಾನೆಸ್ಟಾಗಿ ಹೇಳಬೇಕಂದ್ರೆ ಮೀಡಿಯಾ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಷ್ಟೇ ಹೇಳಿರೋದು, ಎಕ್ಸಾಕ್ಟಾಗಿ ದಸರಾ ಹಬ್ಬಕ್ಕಷ್ಟರಲ್ಲಿ ಇಪ್ಪತ್ತೊಂದು ಅಟ್ಲೀಸ್ಟ್ ಒಂದು ಕಂತಾದರೂ ಹಾಕ್ತೀವಿ ಅಂತ. ಸುಮ್ಮ ಸುಮ್ಮನೆ ಬೇರೆ ಬೇರೆ ವೀಡಿಯೋಗಳಲ್ಲಿ ನೋಡಿಬಿಟ್ಟು, ಯೂಟ್ಯೂಬ್ಗಳಲ್ಲಿ ನೋಡಿಬಿಟ್ಟು ಇವಾಗ ಬಂದುಬಿಟ್ಟಿದೆ ನಾಳೆ ಬಂದುಬಿಟ್ಟಿದೆ ಅಂತ ಸುಮ್ಮ ಸುಮ್ಮನೆ ಬ್ಯಾಂಕ್ಗಳು ಹೋಗಿ ಚೆಕ್ ಮಾಡಬೇಡಿ. ಯಾಕಂದರೆ ಇನ್ನೂ ನಮಗೆ ಹಣಕಾಸು ಇಲಾಖೆ ಕಡೆಯಿಂದಾನೇ ಬಂದಿಲ್ಲ ಹಣ ಅಂದರೆ ಅವರು ಏನೂ ಮಾಡೋಕ್ಕಾಗೋದಿಲ್ಲ. ಅವರು ಸ್ಯಾಂಕ್ಷನ್ ಮಾಡಿದ್ರೇ ತಾನೇ ಇವ್ರು ಇಲ್ಲಿ ಅಗ್ರಿ ಮಾಡೋಕ್ಕೆ ಸಾಧ್ಯ. ಸೊ ಅವರೇ ಸ್ಯಾಂಕ್ಷನ್ ಮಾಡಿಲ್ಲ ಅಂದರೆ ಇವ್ರು ಹೆಂಗೆ gruhalakshmi ಖಾತೆಗಳಿಗೆ ಕಳಿಸ್ತಾರೆ? ಸೊ ಮೈನ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಬರೋವರೆಗೂ ವೇಟ್ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ತುಂಬ ಕಡೆ ವೀಡಿಯೋಗಳು ಏನು ಬರ್ತಾಯಿದೆ ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂದೇ ಸಲ ನಾಲ್ಕು ಸಾವಿರ ಹಾಕ್ತಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸ ಇಪ್ಪತ್ತೈದು ಒಂದೇ ಸಲ ಹಾಕ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಕಡೆ ವೈರಲ್ ಆಗ್ತಾಯಿದೆ ನ್ಯೂಸು. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಎಕ್ಸಾಕ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಕೊಟ್ಟಿರುವಂತಹ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಯಾರಿಗೆಲ್ಲ ಇನ್ನೂ ಇಪ್ಪತ್ತೊಂದು ಬಂದಿಲ್ಲ ಅವರು ಕಮೆಂಟ್ ಮಾಡಿ. ಯಾರೆಲ್ಲ ಇದರಿಂದ ಉಪಯೋಗ ಪಡ್ಕೊತಾ ಇದ್ದೀರಾ, ಈ ಇಪ್ಪತ್ತೊಂದು ಈ ಸಾರಿ gruhalakshmi ಹಣ ನಿಮ್ಗಳಿಗೆಲ್ಲ ಹೆಂಗೆ ಯೂಸ್ ಆಗ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಸೊ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಯಾರಿಗೆಲ್ಲ ಯೂಸ್ ಆಗ್ತಿದೆ ಈ ಒಂದು gruhalakshmi ಹಣದಿಂದ, ಏನಾದರೂ ನಿಮಗೆ ತೊಂದರೆಗಳಾಗ್ತಿದೆಯಾ ಅನ್ನೋದು ತಿಳಿಸಿ. ನನಗೆ ಗೊತ್ತಿದ್ದ ಪ್ರಕಾರ ಪ್ರತಿಯೊಬ್ಬ ಗೃಹಿಣಿಯರಿಗೂ ಲಾಭ ಇದೆಯೇ ವಿನಃ, ಉಪಯೋಗ ಇದೆಯೇ ವಿನಃ ತೊಂದರೆ ಅಂತೂ ಯಾರಿಗೂ ಆಗ್ತಿಲ್ಲ. ಸೊ ಎಸ್ ಫ್ರೆಂಡ್ಸ್, ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು gruhalakshmiಯ ನ್ಯೂ ಅಪ್ಡೇಟ್. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.